ಇವತ್ತಿನ ದಿನ ಪಿ ಎಲ್ ಡಿ ಬ್ಯಾಂಕಿನ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಆರು ಅಭ್ಯರ್ಥಿಗಳಲ್ಲಿ ನಾಲ್ಕು ಅಭ್ಯರ್ಥಿ ಮತ್ತು ನಮ್ ನಮ್ಮ ಸಪೋರ್ಥ ಎರಡು ಅಭ್ಯರ್ಥಿಗಳು ಸ್ವಲ್ಪ ಅಂತರದಿಂದ ಸೋತಿರ್ತಾರೆ ಅದು ನಮ್ಮ ಪಕ್ಷದ ಸಹಕಾರದಿಂದ ಮತ್ತು ಮಂಜು ಮಂಡಿಕಲ್ ಮಂಜು ಅವರು ಅಭೂತಪೂರ್ವ ಅಭೂತಪೂರ್ವವಾದ ಗೆಲುವನ್ನ ಸಾಧಿಸಿರ್ತಾರೆ ಅದರಲ್ಲಿ ಮುಖ್ಯವಾಗಿ ನಮ್ಮ ಆನಂದ್ ರೆಡ್ಡಿ ಅವರ ಸುಪುತ್ರ ಭರತ್ ರೆಡ್ಡಿ ಅವರು ಯಂಗ್ ಸ್ಟಾರ್ ಮೊದಲನೇದಾಗಿ ಬಹಳ ಬಹುಮತದಿಂದ ಈ ತಾಲೂಕಿನ ಜನತೆ ಅವ್ರನ್ನ ವೆಲ್ಕಮ್ ಮಾಡ್ಕೊಂಡಿದ್ದಾರೆ ಅವ್ರಿಗೂ ಮತ್ತೆ ನಮ್ಮ ಬೈರ್ಕೂರ್ ಕ್ಷೇತ್ರದಿಂದ ನಮ್ಮ ಅಶೋಕ್ ಅವರು ಬಲ್ಲಾ ಕ್ಷೇತ್ರದಿಂದ ಮತ್ತೆ ಇತರೆ ಕ್ಷೇತ್ರದಿಂದ ನಮ್ಮ ಪಕ್ಷ ಗೆದ್ದಿರುವುದಕ್ಕೆ ಇದರ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಶಾಸಕರಾದಂತಹ ಸಮೃದ್ಧಿ ಮಂಜನನ್ ಅವ್ರಿಗೂ ನಮ್ಮ ಅಧ್ಯಕ್ಷರಾದಂತಹ ಕಾಡೇನಹಳ್ಳಿ ನಾಗರಾಜನ್ ಅವ್ರಿಗೂ ಇಲ್ಲಿ ನಡೆದಿರ್ತಕ್ಕಂತ ನಮ್ಮ ನಾಯಕರು ಇನ್ನು ಇಲ್ಲಿ ಇಲ್ಲದೇ ಇರೋ ಇರೋರು ಇರೋ ನಮ್ಮ ನಾಯಕರು ಕೂಡ ಎಲ್ಲರಿಗೂ ಕೂಡ ನನ್ನ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸುತ್ತಾ ಏನು ಮತ ಬಾಂಧವರು ನಮ್ಮ ಪಕ್ಷವನ್ನ ಮತ್ತೆ ನಮ್ಮ ನಮ್ಮ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅದರ ತಕ್ಕಂಗೆನೆ ನಮ್ಮ ಅಭ್ಯರ್ಥಿಗಳು ಕೂಡ ಈ ಪಿ ಬ್ಯಾಂಕು ಡಿ ಒಂದು ಪಕ್ಷಕ್ಕೆ ಸೀಮಿತ ಅಲ್ಲ ಅಂತ ಏನು ಮುಂದಿನ ದಿನಗಳಲ್ಲಿ ನಮ್ಮ ಅಭ್ಯರ್ಥಿಗಳು ತೋರಿಸ್ತಾರೆ ಒಳ್ಳೆ ಅಭ್ಯರ್ಥಿಗಳನ್ನ ಈ ಜನರ ಆಯ್ಕೆ ಮಾಡಿ ಓಟ್ ಹಾಕಿರುವ ಎಲ್ಲಾ ಮತ ಬಾಂಧವರಿಗೂ ಕೂಡ ನನ್ನ ನಮನಗಳನ್ನ ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ